ಕಾಯಿ ಎಷ್ಟು ಶೈನಿಂಗ್ ಐತೆ ನೋಡ್ರಲ್ಲ.
ಹ್ಞೂ ರೀ.
ಒಂದೇ ಗಿಡ ಇರದ?
ಒಂದು ಗಿಡ ರೀ.
ಎಲ್ಲ ಗಿಡ ಹಿಂಗಾಗ್ಯಾರ ಸೌಕರ?
ಹ್ಞೂ ರೀ, ಎಲ್ಲ ಗಿಡ ಹಿಂಗೆ ಅದಾವ ರೀ.
ಇದು ಒಂದೇ ಗಿಡ ಏನ್ರಿ ಇದು?
ಹಾಂ, ಇದು ಒಂದೇ ಗಿಡ ರೀ.
ಒಂದೇ ಗಿಡ ಇರದ? ಬಡ್ಡಿ ಒಂದೇ ಐತೇನ್ರಿ?
ಹಾಂ, ಇದು ಒಂದೇ ಗಿಡ ರೀ.
ನೋನ್ ತೋರ್ಸ್ರಿ ಬಡ್ಡಿ.
ಬಳ್ಳಿ ನೋಡ್ರಿ.
ಓಹೋ ಹೋ, ಒಂದೇ ಬಡ್ಡಿ ಇದು.
ಹ್ಞೂ ರೀ.
ಕಾಯಿ ಏನ್ರಿ ಪಸಂದ್ ಸುರತ್ರಲ್ಲ ಇದಕ್ಕೆ?
ಕಾಯಿ ಚಲೋ ಆಗೈತೆ ರೀ.
ಹ್ಞೂ ಹ್ಞೂ ಹೂ ಕಾಯಿ ಹಂಗೆ ಚಾಲೂ ಐತ್ರಿ.
ಹ್ಞೂ ರೀ.
ನೋಡ್ರಿ ಕಾಯಿ ಎಲ್ಲ ಹೆಂಗದಾರ ಗಿಡ?
ಹಾಂ, ಎಲ್ಲ ಹಿಂಗೆ ಅದಾವ ರೀ.
ಹ್ಞೂ. ಇದು ಒಂದೇ ಬಡ್ರಿಲ್ಲ?
ಹ್ಞೂ ರೀ, ಅದು ಒಂದೇ ಬಳ್ಳಿ.
ಹ್ಞೂ ಹ್ಞೂ. ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ್ ಅಂತ. ನಾನು ಎರೋನ್ ಕಂಪ್ನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ಅದೇ ರೀತಿ ನಾವು ನಮ್ಮ ಕಂಪನಿಯ ಎರೋನ್ ಕಂಪನಿಯ ಪ್ರಾಡಕ್ಟ್ಗಳನ್ನು ನಮ್ಮ ರೈತರಾದ ಮುಗುಳ್ಕೊಡ ಗ್ರಾಮದ ರೈತರ, ಸರ್ ನಿಮ್ಮ ಪರಿಚಯ ಇರಲ್ಲ?
ನನ್ನ ಹೆಸರು ಮುಕುಂದ್ ಜಟಪ್ಪ ಗುಮಟಿ.
ಮುಕುಂದ್ ಜೊತಾಪ್ ಗುಮ್ಟಿ ಅವರು, ಊರ್ರಿ?
ಮುಗಳಖೋಡ್ರಿ.
ಮುಗುಳ್ಕೊಡ. ಸರ್, ನಮ್ಮ ಕಂಪ್ನಿಯ ಲೋಡರ ಮತ್ತು ಪ್ರಾಸ ಮತ್ತು ಅಲ್ಡೋನ್ ಬಳಕೆ ಮಾಡಿದಾರ.
ಹಾಂ,
ಆ ಬಳಕೆ ಮಾಡಿದಕ್ಕೆ ರಿಸಲ್ಟ್ ಏನು ಸರ್ ನಿಮ್ಗೆ?
ಚಲೋ ಅನ್ಸೈತೆ ರೀ, ಚಲೋ ಅನ್ಸೈತಿ.
ಚಲೋ ಅನ್ಸೈತ್ರಿ. ಈ ಟಮಾಟಿ ಎಷ್ಟು ಸಲ ಹರಿದ್ರಿ ಕಾಯಿ ಸರ?
ಇದು 4 ಸಲ ಅದ ರೀ, 3ರಿಂದ 4 ಸಲ ಅದ ರೀ.
4 ಸಲ ಹರಿದ ರೀ.
ಹಾಂ,
4 ಸಲ ಆದ್ರೂ ಗಿಡ ಯಾವುದೇ ರೀತಿ ರೋಗ ರುಜಿನಗಳು ಕಡಿಮೆ ರೀ.
ಕಮ್ಮಿ ರೀ.
ಈಗ ಹೊರಗಿಂದ ಕೆಮಿಕಲ್ ಡೋಸ್ ಮಾಡೋದಕ್ಕೆ ನಮ್ಮ ಡೋಸ್ ಮಾಡೋದಕ್ಕೆ ಖರ್ಚಿನ ಏನು ಅನ್ಸೈತಿ ಸ್ವಲ್ಪ ನಮ್ಗೆ?
ಇದೇ ಚಲೋ ಅನ್ಸೈತೆ ರೀ ಖರ್ಚಿಂದ.
ಖರ್ಚಿನ ಚಲೋ ಅನ್ಸೈತ್ರಿ.
ಅದಕ್ಕಿಂತ ಚಲೋ ಅನ್ಸೈತೆ ರೀ.
ರೋಗ ರೀ?
ರೋಗ ಕಮ್ಮಿ ರೀ ಅಂತೈತೆ ರೀ.
ರೋಗ ಕಡಿಮೆ ರೀ.
ಕಡಿಮೆ ರೋಗ, ಕಡಿಮೆ ರೀ.
ಹೊರಗಿಂದ ಇದಕ್ಕೆ ಕಡಿಮೆ ರೀ. ವರ್ಷ ನೀವು ಮಾಡೋದಕ್ಕೆ ಈ ವರ್ಷ ಮಾಡೋದಕ್ಕೆ ಖರ್ಚಿನಾಗ ರೀ ಚಲೋ ಅನ್ಸೈತ್ರಿ.
ಖರ್ಚಿನ ಇದೇ ಚಲೋ ಅನ್ಸೈತೆ ರೀ. ಹಾಂ, ಚಲೋ ಅನ್ಸೈತಿ.
ರಿಸಲ್ಟು ಚಲೋ ಅನ್ಸೈತ್ರಿ. ಕಾಯಿನೂ ಪಸಂದ್ ಐತ್ರಿ. ಈಗಾಗಲೇ ನೋಡಿರಿ ನೀವು, ಕಾಯಿನೂ ಪಸಂದ್ ಐತಿ, ಗ್ರೋತು ಚಲೋ ಐತಿ.
ಹಾಂ ಹಾಂ
ಈ ನಮ್ಮ ಕಂಪ್ನಿ ಡ್ರಿಂಚಿಂಗ್ ಆತು ಸ್ಪ್ರೇ ಆತು ಮಾಡೋದ್ರಿಂದ ನಿಮ್ಗೆ ಒಳ್ಳೇದನ್ನ ಆಗೈತ್ರಿ. ಈ 4 ಜನ ರೈತರು ಬಂದು ನೋಡಿ ಏನು ಹೇಳ್ತಾರೆ ಸರ್ ಪ್ಲಾಟ್ಗೆ?
ಹಾಂ, ಚಲೋ ಆಗೈತಿ. ಚಲೋ ಐತೆ ಅನ್ನತ್ತಾರ ರೀ.
ಹಾಂ, ಚಲೋ ಐತೆ. ರೇಟು ಏನು ಮಾರದ ಸರ್? ಈಗ ನಿನ್ನೆ ಹೋಗೈತಂದ್ರಿ
ಒಂದು ಚಲೋ ಕ್ವಾಲಿಟಿ 500 ತನಕ ಮಾರೈತ್ರಿ. 500 ಮಾರೈತ್ರಿ.
500 ಮಾರೈತ್ರಿ. ಹಾಂ ಹಾಂ. ಈಗ ಅಲ್ಲಿ ತಗೊಳ್ಳೋರು ಏನಂತಾರೆ ಸರ್? ಕಾಯಿ ನೋಡಿ ಏನು ಅಂತಾರೆ ಅವ್ರು?
ಕಾಯಿ ಚಲೋ ತಂದಾರ, ಶೈನಿಂಗ್ ಐತಿ ಕಾಯಿ ರೀ.
ಹಾಂ ರೀ.
ಕಾಯಿ ಒಟ್ಟ ರೀ ಚಂದ ಐತ್ರಿ ಕಾಯಿ.
ಹಾಂ, ಚಂದ ಐತಿ ಕಾಯಿ, ಶೈನಿಂಗ್ ಐತಿ, ಚಂದ ಐತಿ.
ಹಾಂ,
ಅದೇ ರೀತಿ ಕೊಳ್ತಿಲ್ಲ ಕಾಯಿ ಲಘು.
ಕಾಯಿ ಕೊಡ್ತಿಲ್ಲ ಇಲ್ಲ.
ಹಾಂ ರೀ. ಎಷ್ಟೊಂದೇ ದೂರ ಹೋದ್ರೂ ಕೂಡ ಬಾಗಲಕೋಟೆ ಮಠ ಬಿಜಾಪುರ ಹೊಂಟೈತಿ ಕಾಯಿ ಕೂಡ, ಗಾಡ್ಯಾಗ ದಡಿಕೆ ಏನೂ ಆಗಿಲ್ಲ, ಒಳ್ಳೆಯ ಕಾಯಿ ಐತ್ರಿ.
ಹ್ಞೂ ಹ್ಞೂ ಹಾಂ, ಚಲೋ ಐತಿ.
ಹಿಂಗಾಗಿ ಬೇಡಿಕೆನೂ ಚಲೋ ಐತಿ. ಹಾಂ, ಈಗ 4 ಸಲ ಹರಿದ ರೀ, ಇನ್ನು ಮತ್ತೆ ಕಾಯಿ ಬಂದೈತ್ರಿ.
ಹ್ಞೂ, ಕಾಯಿ ಬಂದ.
ಕಾಯಿನೂ ಕೂಡ ಶೈನಿಂಗ್ ಚಲೋ ಐತ್ರಿ.
ಹ್ಞೂ ಹಾಂ,
ಹೌದಲ್ರಿ? ಕಾಯಿನೂ ಕೂಡ ಎಷ್ಟು ಶೈನಿಂಗ್ ಐತಿ ನೋಡ್ರಲ್ಲ. ಈ ರೀತಿ ಕಾಯಿ ಶೈನಿಂಗ್ ನೋಡ್ರಲ್ಲ, ಎಷ್ಟು ಶೈನಿಂಗ್ ಐತಿ, ಏನಿಲ್ಲ.
ಹಾಂ.
ಕಾಯಿ ಕೂಡ ಶೈನಿಂಗ್ ಐತ್ರಿ, ಹೌದಲ್ರಿ? ನಿಮ್ಗೆ ಒಟ್ಟು ಚಲೋ ಅನ್ಸೈತೆ ಸಾವ್ಕಾರ?
ಒಟ್ಟು ಚಲೋ ಅನ್ಸೈತ್ರಿ.
ಹಾಂ, ಈ ತಂಬಾಟಿಗೆ ಯೂಸ್ ಮಾಡಿ ಎಲ್ಲ ಕಬ್ಬಿಗಳು ಯೂಸ್ ಮಾಡ್ಯಾರಿ.
ಹಾಂ, ಮಾಡಿದ್ರಿ.
ಕಬ್ಬಿನ ರಿಸಲ್ಟ್ ಹೆಂಗೆ ಅನ್ಸೈತ್ರಿ?
ಕಬ್ಬಿ ಚಲೋ ಅನ್ಸೈತ್ರಿ.
ಹಾಂ, ಟೋಟಲ್ ಭೂಮಿ ಎಷ್ಟು ಸಾವ್ಕಾರ ನಮ್ದು ರೀ?
ಕಬ್ಬಿ. ನಮ್ಮೊಂದು 8 ಎಕರೆ ಆಗತ್ತೆ.
8 ಎಕರೆ.
ಹಾಂ.
8 ಎಕರೆಗೆ ನಮ್ಮ ಬೈಕೆ ಯೂಸ್ ಮಾಡ್ಯಾರಿ ಈಗ.
ಹಾಂ, ಮಾಡಿದ್ರಿ.
ಫಸ್ಟ್ ಸಲ ಕಬ್ಬಿಗೆ ಮಾಡಿದ್ರಿ, ಕಬ್ಬು ರಿಸಲ್ಟ್ ಬನ್ನತ್ತೆ ಟಮಾಟಿಗೆ ಮಾಡಿರಿ.
ಹಾಂ ರೀ.
ಈಗ ಮೊನ್ನೆ ಎಲ್ಲ ಗೊಬ್ಬರನು ಮತ್ತು ನಮ್ಮ ಗೊಬ್ಬರ ಹಾಕಿರಿ, ಎಲ್ಲ ಚಲೋ ಅದಾವ ರೀ.
ಹಾಂ, ಟಮಾಟಿ. ಹ್ಞೂ, ಹಾಕಿದ್ರಿ. ಹಾಂ, ಚಲೋ ಅದಾವ.
ಆಯ್ತು, ನಮಸ್ಕಾರ ಸಾವ್ಕಾರ.
ಹ್ಞೂ.